ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಕಾಳಭೈರವ ಮಂತ್ರ ಮತ್ತು ಒಂದು ಮೂಲಿಕೆ ಇದರಿಂದ ನಿಮಗೆ ತೋರಿಸ್ತೀನಿ. ಕಾಳಭೈರವ ಮಂತ್ರದಿಂದ ಆ ಮೂಲಿಕೆಯಿಂದ ನಾವು ಯಾವ್ಯಾವ ರೀತಿಯಾದಂಥ ಕಾರ್ಯಗಳನ್ನ ಮಾಡ್ಬೋದು, ಇದರಿಂದ ನೀವು ಎಲ್ಲ ರೀತಿಯಾದಂಥ ಆಕರ್ಷಣೆಗಳು, ವಶೀಕರಣ ಮತ್ತು ಇದರಲ್ಲಿ ನಿಮಗೆ ಹಲವಾರು ನಿಮಗೆ ನಿಮಗೆ ನಾನು ತಿಳಿಸ್ತೀನಿ. ಇದರಿಂದ ನೀವು ಈ ಮಂತ್ರ ಸಿದ್ಧಿ ಮಾಡಿಕೊಂಡು, ಈ ಮಂತ್ರ ಸಿದ್ಧಿ ಮಾಡಿಕೊಳ್ಳೋದು ಯಾವ ದಿವಸ, ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ ಮತ್ತು ಭಾನುವಾರ, ಗುರುವಾರ ಇಂಥ ದಿನಗಳಲ್ಲಿ ಈ ಮಂತ್ರನ ಪ್ರಯೋಗ ಮಾಡಿ. ಈ ಮಂತ್ರನ ಪ್ರ ಸಿದ್ಧಿ ಆದ ನಂತರ ನೀವು ಇದನ್ನು ಮಂತ್ರ ಸಿದ್ಧಿ ಮಾಡಿಕೊಂಡು ನೀವೇನು ಮಾಡಬೇಕು ಅಂದರೆ, ಇದಕ್ಕೆ ಇದರಿಂದ ಎಷ್ಟೋ ತಂತ್ರಗಳು ಮಾಡ್ಬೋದು. ಒಂದು ಮೂಲಿಕೆಯಿಂದ ಸಾವಿರಾರು ತಂತ್ರಗಳಿದ್ದಾವೆ, ಒಳ್ಳೆಯದು ಕೆಟ್ಟದು ಎಲ್ಲದಕ್ಕೂ ಬರುತ್ತೆ. ಇದರಿಂದ ಒಂದು ನಿಮಗೆ ಒಂದು ಅಭಿ ಭಾಳ ಅದ್ಭುತವಾದಂಥ ಒಂದು ಪ್ರಯೋಗ ನಿಮಗೆ ತಿಳಿಸ್ತೀನಿ. ಈ ಪ್ರಯೋಗದಿಂದ ನೀವು ಏನೆಲ್ಲ ಮಾಡ್ಬೋದು. ಈ ಮಂತ್ರ, ಈ ಒಂದು ಮೂಲಿಕೆ, ಯಾವ ಮೂಲಿಕೆ ಅದು? ಬಿಳಿ ಕಪ್ಪು ಉಮ್ಮತ್ತಿ ಗಿಡ. ಕಪ್ಪು ಉಮ್ಮತ್ತಿ ಗಿಡನ ನೀವು ಸಿದ್ಧಿ ಮಾಡಿಕೊಂಡು ಅದು ಆ ಗಿಡನ ನೀವು ಸಿದ್ಧಿ ಮಾಡ್ಕೊಳ್ಳೋದು ಅದೇ ಹೇಳಿದ್ನೆಲ್ಲ, ಬ ಅಮಾವಾಸ್ಯೆ, ಹುಣ್ಣಿಮೆ, ಗುರುವಾರ ಮತ್ತು ಭಾನುವಾರ ಇಂಥ ದಿನಗಳಲ್ಲಿ ಅದಕ್ಕೆ ನೀವು ಆಮಂತ್ರಣ ಕೊಟ್ಬಿಟ್ಟು ಬಂದು ಈ ಮಂತ್ರನ ಹೇಳಿಬಿಟ್ಟು ಒಂದು ಸತಿ ಪ್ರಾಣ ಪ್ರತಿಷ್ಠೆ ಮಾಡಿ ಆಮಂತ್ರಣ ಕೊಟ್ಟು ಆ ಉಮ್ಮತ್ತಿ ಗಿಡನ ಕಿತ್ಕೊಂಡ್ಬರ್ಬೇಕು. ಇದನ್ನು ಬೇರು ಸಹಿತ ಕಿತ್ಕೊಂಡ್ಬರ್ಬೇಕು. ಕಿತ್ಕೊಂಡು ಬಂದು ಅದನ್ನು ನೀವೇನು ಮಾಡಬೇಕು, ಉಮ್ಮತ್ತಿ ಗಿಡನ ಮತ್ತು ಬಿಳಿಗಿರಿ ಕನಿಕೆ ಬೇರು, ಬಿಳಿ ತೊಟ್ಟಿಲ ಬೇರು ಇವನ್ನು ನೀವು ಚೆನ್ನಾಗಿ ಮರ್ದನ ಮಾಡಬೇಕು. ಈ ಮೂರು ಬೇರುಗಳ್ನು ಹಾಕಿ ಅದನ್ನು ಹಸುವಿನ ಬೆಣ್ಣೆಯಲ್ಲಿ ಅರಿಬೇಕು. ಅರಿ ಅರ್ದಾದ ನಂತರ ಅದನ್ನು ನೀವು ಅದನ್ನು ಏನಾಗಬೇಕಂದ್ರೆ ಇದು ಮುಖಕ್ಕೆ, ಹಸ್ತಕ್ಕೆ, ಪಾದಕ್ಕೆ ಲೇಪಿಸ್ಕೋಬೇಕು. ಲೇಪಿಸ್ಕೊಂಡು ಮಂತ್ರನ ಮಂತ್ರನ ಇದನ್ನು ಮಂತ್ರಿಸ ಲೇಪಿಸ್ಕೊಂಡು ಮಂತ್ರನ ಪಠಿಸ್ಬೇಕು, ಮಂತ್ರಿಸ್ತಿರಬೇಕು. ಮಂತ್ರಿಸ್ಬಿಟ್ಟು ಏನು ಮಾಡಬೇಕು ಇದನ್ನು ಅಂದರೆ, ನೀವು ಇದನ್ನು ಮಂತ್ರಿಸ್ಕೊಂಡು ಮುಖಕ್ಕೆ, ಕಾಲಿಗೆ, ಕೈಗಳಿಗೆಲ್ಲ ಇದನ್ನು ನೀವು ಲೇಪನೆ ಮಾಡಿಕೊಂಡು ಈ ಮೂರು ಮೂಲಿಕೆಗಳನ್ನು ನೀವು ಅರೆದುಬಿಟ್ಟು ಹಸುವಿನ ಬೆಣ್ಣೆ ಒಳಗೆ ಕಲಸ್ಬಿಟ್ಟು ನೀವು ಹಸು ಮುಖಕ್ಕೆ, ಕಾಲು, ಕೈಗಳಿಗೆ ಲೇಪನೆ ಮಾಡಿಕೊಂಡು ನೀವೇನು ಮಾಡಬೇಕು ಅಂದರೆ, ಇದನ್ನು ಮಂತ್ರಿಸುತ್ತಾ ನೀರ ಮೇಲೆ ನೀವು ಕುತ್ಕೋಬೇಕು. ನೀರಿನ ಜಲ ನೀರಿನ ಮೇಲೆ ಕುತ್ಕೊಂಡು ಮಂತ್ರ, ಕೆಲವರು ಆಗಿರೋಂಥ ಮಂತ್ರವಾದಿಗಳು ನೀರಿನ ಮೇಲೆ ಜಲನ ಸ್ತಂಭನ ಮಾಡಿಬಿಟ್ಟು ನೀರ ಮೇಲೆ ಬಾಳೆ ಎಲೆ ಹಾಕ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ಅವರು ಜಪ ಮಾಡ್ತಿದ್ರು. ಆ ಜಪ ಮಾಡಿದಂಥವರು ಇವಾಗ ಅಷ್ಟೊಂದು ಪಂಡಿತರು ಅಂದರೆ ಅವರು ಪಂಡಿತರು ನೀರನ್ನ ಜಪದಲ್ಲಿ ನಾಲ್ಕು ಗಂಟೆಯಲ್ಲಿ ನೀರನ್ನ ಜ ಸ್ತಂಭನ ಮಾಡಿಬಿಟ್ಟು ಅವರು ಜಲ ಸ್ತಂಭನ ಮಾಡಿಬಿಟ್ಟು ಜಲದ ಮೇಲೆ ಕುತ್ಕೊಂಡು ಜಪ ಮಾಡ್ತಿದ್ರು. ಜಪ ಮಾಡಿ ಅವರು ಕಾ ಕಾರ್ಯಗಳನ್ನ ಆ ರೀತಿಯಾದಂಥ ಸಿದ್ಧಿ ಮಾಡ್ಕೊಂಬರ್ತಿದ್ರು. ಈಗ ಅಂಥ ಕಷ್ಟ ಇವಾಗೆಲ್ಲ. ಇದು ಆ ರೀತಿಯಾದಂಥ ಒಂದು ಮಂತ್ರ ಮಂತ್ರಿಸುತ್ತ ಮೇಲೆ ನೀವು ಕುತ್ಕೊಂಡು ಮ ಜಲಸ್ತಂಭನ ಮಾಡಿ ಸರಿಯಾ ಮಾಡಿಸಿ ನೀವು ಮಂತ್ರನ ನೀವು ಏನು ಮಾಡಬೇಕು, ಕರೆ ಉಮ್ಮತ್ತದ ಸಮೂಲವನ್ನು ನೀವು ಅದನ್ನು ಜಲಸ್ತಂಭನವಾಗುತ್ತೆ. ಇದನ್ನು ನೀವು ಮಂತ್ರಿಸ್ಕೊಂಡು ನೀವು ಜಲದ ಮೇಲೆ ಕುತ್ಕೊಂಡ್ರೆ ಜಲಸ್ತಂಭನವಾಗುತ್ತೆ. ಅದಾದ ನಂತರ ಇನ್ನೊಂದು ಅದರಿಂದ ಮಂತ್ರಸಿದ್ಧಿ ಮತ್ತು ಇದೇ ರೀತಿಯಾಗಿ ಇನ್ನೊಂದು ತಂತ್ರ ಇದು. ಮಂತ್ರನ ಮಂತ್ರದಿಂದ ಕರೆ ಉಮ್ಮತ್ತದ ಸಮೂಲವನ್ನು ತರಬೇಕು. ಅದು ಒಂದಾಯಿತು, ಅದು ಜಲಸ್ತಂಭನ ಮಾಡೋಕ್ಕೆ. ಇದು ಮತ್ತೊಂದು ಕರಿ ಇದೇ ಮಂತ್ರನ ಹೇಳ್ಕೊಂಡು ಕರಿ ಉಮ್ಮತ್ತದ ಸಮೂಲವನ್ನು ತಂದು ನೀವೇನು ಮಾಡಬೇಕು, ಸುಡುಗಾಡಿನಲ್ಲಿ ನೀವು ಸುಡಬೇಕು. ಸುಡುಗಾಡು ಅಂದರೆ ಮಶಾಣದಲ್ಲಿ ನೀವು ಅಗ್ನಿಯಲ್ಲಿ ಒಂದು ಅಗ್ನಿನ ಹಾಕಿ ಭಸ್ಮ ಮಾಡಿ ಇದನ್ನು ನೀವು ಕರೆ ಕತ್ತೆ ಮೂತ್ರದಲ್ಲಿ ನೀವು ಅದನ್ನೇನು ಮಾಡಬೇಕು, ಚೆನ್ನಾಗಿ ಕಲಸ್ಬಿಟ್ಟು ಕರೆ ಕತ್ತೆ ಮೂತ್ರದಲ್ಲಿ ತಿಲ್ಕನ ಇಟ್ಕೋಬೇಕು. ತಿಲ್ಕನ ಇಟ್ಕೊಳ್ಳೋದ್ರಿಂದ ನೀವು ಅದೃಶ್ಯವಂತರಾಗ್ತೀರ. ನೀವು ಅದೃಶ್ಯವಂತರಾಗ್ತೀರ ಅಂದರೆ ಯಾರಿಗೂ ಕಣ್ಣಿಗೆ ಕಾಣಿಸ್ದಂಗೆ ನೀವು ಮರೆ ಆಗ್ತೀರ, ಅದೃಶ್ಯ ಆಗ್ತೀರ. ಮತ್ತು ಇದೇ ರೀತಿಯಾದಂತೆ ಮತ್ತು ಇದು ಅದೇ ತಗೊಂಡು ಆ ಮೂಲಿಕೆಯನ್ನು ನೀವು ತಗೊಂಡು ಮತ್ತೆ ಅದನ್ನು ಮಂತ್ರನ ಪಠಿಸುತ್ತಾ ಆಕರ್ಷಣಕ್ಕೂ ವಶೀಕರಣಕ್ಕೂ ಇದೇ ರೀತಿಯಾಗಿ ನೀವು ಪ್ರಾ ಇದನ್ನೇ ಇದು ಇದನ್ನು ಕೂಡ ಮತ್ತು ಆಕರ್ಷಣ ವಶೀಕರಣಕ್ಕೂ ಕೂಡ ಇದೇ ಪ್ರಾಪ್ತವಾಗುತ್ತೆ ನಿಮಗೆ, ಇದೇ ಸಿದ್ಧಿ ಆಗುತ್ತೆ, ಇದೇ ವಶೀಕರಣಕ್ಕೂ ಮತ್ತು ಆಕರ್ಷಣೆಗೂ ಬರುತ್ತೆ ಇದು. ಇದೇ ಮಂತ್ರದಿಂದ ನೀವು ಬಿಳಿ ಕಣಿಜಿಲೆ ಬೇರು ಮತ್ತು ಆಡಿನ ಹಾಲಲ್ಲಿ ಅರೆದು ನೀವು ಕಣಿಜಿಲೆ ಬೇರು ಕಣಿಜಿಲೆ ಬೇರು ಮತ್ತು ಆಡಿನ ಹಾಲಿನಲ್ಲಿ ಅರೆದು ನೀವು ಪಾದರಸದಿಂದ ಅದನ್ನು ಮರ್ದಿಸು ಮರ್ದಿಸ್ಬಿಟ್ಟು ಅದನ್ನು ಅರೆದುಬಿಟ್ಟು ಅದನ್ನು ಕೈಗೆ ಹಚ್ಕೊಂಡ್ರೆ ನೀವು ನೀವು ಯಾವ ಸ್ತ್ರೀನ ಮುಟ್ಟಿದ್ರೂ ಕೂಡ ಅವರು ನಿಮ್ಮ ವಶವಾಗ್ತಾರೆ. ಇದನ್ನೆಲ್ಲ ನೀವು ಅರ್ಧ ಆದ ನಂತರ ನೀವು ಯಾವ ಸ್ತ್ರೀನ ಮುಟ್ಟುತ್ತೀರೋ ಅವರು ನಿಮಗೆ ವಶವಾಗ್ತಾರೆ. ಮತ್ತು ಬಿಳೆ ಕಣಿಜಿಲೆ ಸಮೂಲ ಸಂ ಮತ್ತು ಇನ್ನೊಂದು ರೀತಿಯಲ್ಲಿ ಇನ್ನೊಂದು ಪ್ರಯೋಗ, ಬಿಳೆ ಸಮ ಬಿಳೆ ಗಣಿಜಿಲೆ ಸಮೂಲ ಮತ್ತು ಗೋರೋಜನ ಕುಂಕುಮ ಕರ್ಪೂರ ಇವು ಇವನ್ನು ನೀವು ಕಲಿಸ್ಬಿಟ್ಟು ತಿಲಕವಿಟ್ಕೊಂಡ್ರೆ ಸರ್ವಜನ ವಶ. ಮತ್ತು ಇದೇ ಮಂತ್ರದಿಂದ ಬ್ರಹ್ಮದಂಡೆ ಬೇರು, ಬಿಳಿಗಿರಿ ಬಿಳಿ ಕನಿಕೆ ಬೇರು, ಬಿಳಿಗಿರಿ ಬಿಳಿಗಿರಿ ಕನಿಕೆ ಬೇರು ಇವನ್ನು ನೀವು ಏನು ಬಿಳಿಗಿರಿ ಕನಿಕೆ ಅಂದರೆ ಅದು ಬಂದು ನೀವು ನೋಡಿದ್ದೀರಲ್ಲ ಶಂಕುಪುಷ್ಪ, ಬಿಳಿ ಶಂಕುಪುಷ್ಪ, ಇವು ಬ್ರಹ್ಮದಂಡೆ ಬೇರು, ಬಿಳಿ ಕನಿಕೆ ಬೇ ಬಿಳಿ ಗಿರಿ ಕನಿಕೆ ಬೇರು. ಇದನ್ನು ನೀವು ಗೋರೋಜನದೊಡನೆ ಅದನ್ನು ತೇದ್ಬಿಟ್ಟು ತಿಲಕವಿಟ್ಕೊಂಡ್ರೆ ಸರ್ವ ಜನರು ಸರ್ವ ಸರ್ವ ಜನರು ಮುಖ ಸ್ತಂಭನವಾಗ್ತೈತೆ. ನೀವು ಯಾರನ್ನೇ ನೋಡಿದ್ರೂ ನಿಮ್ಮನ್ನು ನಿಮ್ಮನ್ನು ನೋಡಿದ ತಕ್ಷಣ ಅವರಿಗೆ ಭಯ ಉಂಟಾಗುತ್ತೆ. ಭಯ ಭಕ್ತಿಯಿಂದ ಬಾಳ್ತಾರೆ. ನಿಮ್ಮನ್ನು ಹೀಯಾಳ್ಸಿ ಮಾತಾಡೋರು, ನಿಮ್ಮನ್ನು ಬೈಬೇಕು ಅನ್ನೋರು ನಿಮ್ಮನ್ನು ಬೈಯೋದಿಲ್ಲ, ನಿಮ್ಮನ್ನು ಹೊಡಿಬೇಕು ಅನ್ನೋರು ಹೊಡೆಯೋದಿಲ್ಲ. ಆ ರೀತಿಯಾಗಿ ಅವರು ಅವರು ಸ್ತಂಭನವಾಗ್ತಾರೆ. ಈ ರೀತಿಯಾಗಿ ಈ ರೀತಿಯಾಗಿ ಗಂಧನ ನೀವು ಶ್ರೀ ಅದು ಗಂಧ ಮಾಡ್ಕೋಬೇಕು. ಗಂಧನ ಮಾಡಿಕೊಂಡು ಸ್ತ್ರೀ ಜೊತೆಯಲ್ಲಿ ನೀವು ಇರೋದ್ರಿಂದ ಅವರು ಕೂಡ ಅವರು ನೀವು ಇರೋ ತನಕ ಅವರಲ್ಲಿ ನೀವು ಸ್ತ್ರೀಗೆ ಲ ಇದನ್ನು ಅವರು ಸ ಅವ್ರ ಜೊತೆಯಲ್ಲಿ ನೀವು ಸೇರುವಾಗ ಇದನ್ನು ಸೇರಿಸ್ಕೊಳ್ಳೋದ್ರಿಂದ ನಿಮಗೆ ಅವರು ನಿಮ್ಮ ಅವರು ನೀವು ಸಾಯೋವರೆಗೂ ಸ್ತ್ರೀ ಆಗಲಿ ಪುರುಷ ಆಗಲಿ ನಿಮ್ಮನ್ನು ಬಿಟ್ಟು ಅವರು ದೂರ ಆಗೋದಿಲ್ಲ. ಅವರು ಆ ರೀತಿಯಾಗಿ ನಿಮ್ಮ ಜೊತೆಯಲ್ಲೇ ಇರ್ತಾರೆ, ಸಾಯೋವರೆಗೂ ನಿಮ್ಮನ್ನು ಬಿಟ್ಟು ದೂರ ಆಗೋದಿಲ್ಲ. ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮನ್ನು ಬಿಟ್ಟು ಅವರು ದೂರ ಆಗೋದಿಲ್ಲ. ಅಂಥ ಒಂದು ಮೂಲಿಕೆ. ಈ ಮೂಲಿಕೆಯಿಂದ ಹಲವಾರು ಮೂಲಿಕೆಗಳಿದ್ದಾವೆ, ಹಲವಾರು ತಂತ್ರಗಳಿದ್ದಾವೆ. ನಿಮಗೆ ನಾಲ್ಕೈದು ತಂತ್ರಗಳು ಹೇಳಿದ್ದೀನಿ ಈ ಒಂದು ಮಂತ್ರದಿಂದ. ಈ ಒಂದು ಮಂತ್ರದಿಂದ ನೀವು ನಾಲ್ಕೈದು ತಂತ್ರಗಳು ಮಾಡ್ಕೋಬೋದು. ಇದನ್ನು ಮಾಡಿಕೊಂಡು ನಿಮ್ಮ ಕಾರ್ಯಗಳನ್ನ ನೀವು ಸಿದ್ಧಿಪಡಿಸ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದನ್ನು ಭೈರವ ಮಂತ್ರ. ಈ ಭೈರವ ಮಂತ್ರನ ನೀವು ಹೇಳ್ಕೊಳ್ಳಿ. ಹೇಳ್ಕೊಂಡು ನೂರ ಎಂಟು ಸತಿ, ನೂರ ಎಂಟು ಸತಿನೋ ಅಲ್ಲ ಸಾವಿರದ ಸಾವಿರದ ಎಂಟು ಸತಿನೋ ಇದು ಹೇಳ್ಕೊಳ್ಳೋದ್ರಿಂದ ನಿಮಗೆ ಕಾರ್ಯ ಸಿದ್ಧಿಯಾಗುತ್ತೆ. ಇದನ್ನು ಈ ಮೂಲಿಕೆಗಳ ಪ್ರಯೋಗದಿಂದ ನಿಮ್ಮ ಇಷ್ಟಾರ್ಥಗಳು ನಡಿವೆ ನೆರವೇರುತ್ತೆ. ಇದನ್ನು ನೀವು ಅದೃಶ್ಯ ಆಗುವಂಥದ್ದು ಕೂಡ ಆಗುತ್ತೆ ನಿಮಗೆ. ಮತ್ತು ಜಲಸ್ತಂಭನವೂ ಆಗುತ್ತೆ, ರತಿ ರತಿ ಸುಖನೂ ಅನುಭವಿಸ್ಬೋದು, ಗಂಡ ಹೆಂಡತಿ ಅನುಬಂಧನೂ ಒಂದುಗೂಡುತ್ತೆ. ಇದರಲ್ಲಿ ಹಲವಾರು ತಂತ್ರಗಳಿದ್ದಾವೆ. ಅದನ್ನು ಸ್ವಲ್ಪ ಹೇಳೋಕ್ಕೂ ಆಗೋದಿಲ್ಲ ನಮಗೆ. ಅದನ್ನು ಸ್ವಲ್ಪ ಕಟ್ ಮಾಡಿದ್ದೀನಿ, ಹೇಳೋ ಅಂಥವು ನಿಮ್ಗೆ ಹೇಳಿದ್ದೀನಿ. ಅಂಥದ್ದು ನಿಮ್ಗೆ ಈ ಮೂಲಿಕೆಗಳಿಂದ ಅಂಥವೆಲ್ಲ ನಡೀತೈತೆ ಪ್ರಿಯ ವೀಕ್ಷಕರೇ. ಇದನ್ನು ಮಾಡಿಕೊಂಡು ನಿಮ್ಮ ಕಾರ್ಯಗಳನ್ನ ಸಿದ್ಧಿ ಮಾಡ್ಕೊಳ್ಳಿ. ಯಾರ್ಯಾರು ಈ ರೀತಿ ಮಾಡಬೇಕು, ಜಲಸ್ತಂಭನ ಮಾಡೋದ್ರಲ್ಲಿ ನಾವು ಜಲದಲ್ಲಿ ನಿಂತ್ಕೊಂಡು ಮಾಡ್ತೀವಿ ಅನ್ನೋದನ್ನು ಸ್ವಲ್ಪ ಪರೀಕ್ಷೆ ಮಾಡಿ. ಇವೆಲ್ಲ ಅವಾಗಿದ್ದವು ಇವಾಗೆಲ್ಲ ಹೆಂಗೆ ಅನ್ನೋದನ್ನು ಸ್ವಲ್ಪ ಇದನ್ನು ನೀವು ಪರೀಕ್ಷೆ ಮಾಡ್ಕೊಂಡು ಮಾಡಿ. ನೀವು ಇದನ್ನು ಮಾಡೋದ್ರಿಂದ ನಿಮಗೂ ಇದರಲ್ಲಿ ನಿಮಗೂ ಒಂದು ಒಂದು ತಿಳಿ ತಿಳುವಳಿಕೆ ಬರುತ್ತೆ. ಇದರಿಂದ ನಿಮಗೆ ಅಂದರೆ ಕಪ್ಪು ಉಮ್ಮತ್ತಿ ಆಗಿರಬೇಕು, ಸಾಧಾರಣವಾದಂಥ ಉಮ್ಮತ್ತಿ ಅಲ್ಲ, ಸಂಪೂರ್ಣ ಕಾಂಡ ಎಲ್ಲ ಉಮ್ಮತ್ತಿಯಾಗಿರು ಕಪ್ಪಾಗಿರಬೇಕು. ಅದು ನಿಮಗೆ ಕಪ್ಪು ಉಮ್ಮತ್ತಿ ಗಿಡ ಅಂತ. ಅದರಲ್ಲಿ ಮಾಡಿಕೊಂಡು ನಿಮ್ಮ ಕಾರ್ಯಗಳನ್ನ ಸಾಧನೆ ಮಾಡ್ಕೊಳ್ಳಿ. ನೀವು ಕಲಿಯೋದ್ರಲ್ಲಿ ಇದರಲ್ಲಿ ಬೇಜಾನು ಕಲಿಬೋದು. ಕಲಿತು ನಿಮ್ಮ ಕಾರ್ಯಗಳು ಸಿದ್ಧಿ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚೆಚ್ಚಾಗಿ ಸಬ್ಸ್ಕ್ರೈಬು ಲೈಕು ಮಾಡ್ತಾಯಿರಿ. ಇನ್ನೂ ಹಲವಾರು ಮೂಲಿಕೆಗಳ ಪ್ರಯೋಗ ನಿಮಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.